ಬಾಕಿ ವೇತನಕ್ಕೆ ಆಗ್ರಹಿಸಿ ಹಾಸ್ಟೆಲ್ ನೌಕರರ ಸತ್ಯಾಗ್ರಹ. ಹಾಸ್ಟೆಲ್ಗಳಲ್ಲಿ ಹೊರಗುತ್ತಿಗೆ ಆಧಾರದಲ್ಲಿ ಕೆಲಸ ಮಾಡುತ್ತಿರುವ ನೌಕರರ ಕನಿಷ್ಠ ಮೂವತ್ತೊಂದು ಸಾವಿರ ವೇತನ ನಿಗದಿಗೊಳಿಸಬೇಕು ಮತ್ತು ಸಿಬ್ಬಂದಿ ಕಡಿತದ ಆದೇಶ ವಾಪಸ್ ಪಡೆಯುವಂತೆ ಸೇರಿದಂತೆ ವಿವಿಧ ಬೇಡಿಕೆ ಈಡೇರಿಕೆಗೆ ಆಗ್ರಹಿಸಿ ನಗರದಲ್ಲಿ ನಡೆಯುತ್ತಿರುವ ಬೃಹತ್ ಧರಣಿ ಸತ್ಯಾಗ್ರಹ ಇಪ್ಪತ್ತನೇ ದಿನಕ್ಕೆ ಕಾಲಿಟ್ಟಿದ್ದು, ಕಳೆದ ನಾಲ್ಕು ದಿನಗಳಿಂದ ನೌಕರರು ಉಪವಾಸ ಸತ್ಯಾಗ್ರಹ ನಡೆಸುತ್ತಿದ್ದಾರೆ. ಕರ್ನಾಟಕ ರಾಜ್ಯ ಸರ್ಕಾರಿ ಹಾಸ್ಟೆಲ್ ಮತ್ತು ವಸತಿ ಶಾಲಾ ಹೊರಗುತ್ತಿಗೆ ನೌಕರರ ಸಂಘದ ರಾಜ್ಯ ಘಟಕದ ಅಧ್ಯಕ್ಷ ಭೀಮಶೆಟ್ಟಿ ಯಂಪಳ್ಳಿ ಅವರ ನೇತೃತ್ವದಲ್ಲಿ ನಗರದ ಸಮಾಜ ಕಲ್ಯಾಣ ಇಲಾಖೆ ಕಚೇರಿಯ ಎದುರು ನಿರಂತರ ಹೋರಾಟಕ್ಕೆ ಮುಂದಾಗಿದ್ದಾರೆ. ಸತತ ಇಪ್ಪತ್ತು ದಿನಗಳಿಂದ ಧರಣಿ ನಡೆಸುತ್ತಿರುವ ನೌಕರರು ಇದೀಗ ಸರ್ಕಾರ ಮೊಂಡತನಕ್ಕೆ ಬೇಸತ್ತು ಕಳೆದ ನಾಲ್ಕು ದಿನಗಳಿಂದ ಉಪವಾಸ ಸತ್ಯಾಗ್ರಹವನ್ನ ಆರಂಭಿಸಿದ್ದಾರೆ.
ಬೇಕು, ವಾರಕ್ಕೊಂದು ರಜೆ ಕಡ್ಡಾಯವಾಗಿ ಕೊಡಲೇಬೇಕು. ಸಿಬ್ಬಂದಿ ಕಡಿತ ಮಾಡಿದ ಆದೇಶ ವಾಪಸ್ ಪಡಿಲೇಬೇಕು. ಸಿಬ್ಬಂದಿ ಕಡಿತ ಮಾಡಿದ ಆದೇಶ ವಾಪಸ್ ಪಡಿಲೇಬೇಕು. ಸಿಬ್ಬಂದಿ ಕಡಿತ ಮಾಡಿದ ಆದೇಶ ವಾಪಸ್ ಪಡಿಲೇಬೇಕು. ಬೇಕೇ ಬೇಕು, ಬೇಕೇ ಬೇಕು. ಏತಕ್ಕಾಗಿ ಹೋರಾಟ, ಎಲ್ಲಿಯವರೆಗೆ ಹೋರಾಟ? ಕನಿಷ್ಠ ಮೂವತ್ತೊಂದು ಸಾವಿರ ವೇತನಕ್ಕಾಗಿ ನಡೆದ ಹೋರಾಟಕ್ಕೆ ಜಯವಾಗಲಿ. ಹಾಸ್ಟೆಲ್ಗಳಲ್ಲಿ ದುಡಿಯುತ್ತಿರುವ ಹೊರಗುತ್ತಿಗೆ ನೌಕರರು ತಮ್ಮ ನ್ಯಾಯಯುತ ಬೇಡಿಕೆಗಳಿಗಾಗಿ ಕಳೆದ ಇಪ್ಪತ್ತು ದಿನಗಳಿಂದ ನಿರಂತರ ಇಲ್ಲಿ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಧರಣಿ ಸತ್ಯಾಗ್ರಹ ನಡೆಸ್ತಾ ಇದ್ದಾರೆ. ಈ ಒಂದು ಧರಣಿ ಸತ್ಯಾಗ್ರಹಕ್ಕೆ ಜಿಲ್ಲಾಡಳಿತ ಸರಿಯಾಗಿ ಪ್ರತಿಕ್ರಿಯೆ ಕೊಡ್ತಾ ಇಲ್ಲ, ರೆಸ್ಪಾನ್ಸ್ ಮಾಡ್ತಾ ಇಲ್ಲ, ಸ್ಪಂದಿಸ್ತಾ ಇಲ್ಲ. ಈ ಒಂದು ನಮ್ಮ ನ್ಯಾಯಯುತವಾದ ಬೇಡಿಕೆಗಳು ಮಾನ್ಯ ಉಸ್ತುವಾರಿ ಸಚಿವರಾದ ಖರ್ಗೆ ಸಾಹೇಬ್ರ ಗಮನಕ್ಕೂ ಕೂಡ ತಂದಿದ್ದೀವಿ. ಅಲ್ಲದೆ ಸಚಿವರಾದ ಶರಣ್ ಪ್ರಕಾಶ್ ಪಾಟೀಲ್ ಅವ್ರ ಗಮನಕ್ಕೆ ತಂದಿದ್ದೀವಿ. ತಂದಾಗ ಅವರು ನೋಡೋಣ, ಇನ್ನೂ ಟೈಮ್ ಬೇಕು, ಮಾಡ್ತೀವಿ ಮಾಡ್ತೀವಿ ಅಂತ. ನಾವೇನು ಕೇಳತ್ತಿಲ್ಲ, ಟೈಮ್ ಏನು ಬೇಕೇ ಇಲ್ಲ. ಅದಕ್ಕೆ ನಾವು ಬೀದರ್ದಾಗ ಒಂದು ಕೋಪರೇಟಿವ್ ಸೊಸೈಟಿ ಅಂತ ಮಾಡಿ ಜಿಲ್ಲಾಧಿಕಾರಿ ನೇತೃತ್ವದಲ್ಲಿ ವೇತನ ಪಾವತಿ ಮಾಡುವ ಒಂದು ಸೊಸೈಟಿ ಮಾಡಿದ್ದಾರೆ. ಅದೇ ರೀತಿ ನಾವು ಗುಲ್ಬರ್ಗದಲ್ಲಿ ಮಾಡಿರಿ ಅಂತ ಕೇಳ್ತಾ ಇದ್ದೀವಿ. ಈ ಹೋರಾಟ ಎಲ್ಲ ಜಿಲ್ಲೆಯಲ್ಲಿ ಕೂಡ ವಾರಗಂಟಲೆ ಧರಣಿ ನಡೆದಿದೆ. ಈಗಾಗಲೇ ಬಿಜಾಪುರ ಮತ್ತು ಕೊಪ್ಪಳ, ಬಳ್ಳಾರಿ ಜಿಲ್ಲೆಗಳಲ್ಲಿ ಈ ಬೀದರ್ ಮಾದರಿಯಲ್ಲಿ ಕೊಡ್ತೀವಂತ ಅಲ್ಲಿನ ಜಿಲ್ಲಾಧಿಕಾರಿಗಳು ಒಂದು ಸಭೆ ನಡೆಸಿ ತೀರ್ಮಾನ ತೊಗೊಂಡಾರೆ. ಅದೇ ರೀತಿ ನಮ್ಮ ಗುಲ್ಬರ್ಗ ಡಿ ಸಿ ಅವರು ಕೂಡ ಅವರೊಂದು ಈ ಮೂರು ಇಲಾಖೆ ಅಧಿಕಾರಿಗಳು, ಕಾರ್ಮಿಕ ಇಲಾಖೆ ಅಧಿಕಾರಿಗಳು ಸೇರಿ ಒಂದು ಸಭೆ ನಡೆಸಿ ತೀರ್ಮಾನ ತೊಗೊಳಕ್ಕೆ ಅವ್ರಿಗೆ ಅಧಿಕಾರ ಅದು. ಅವರು ಅದೇ ಅವರಿಗೆ ಸಂಬಂಧಪಟ್ಟ ಬೇಡಿಕೆಗಳು, ನಾವು ಕನಿಷ್ಠ ವೇತನ ಮೂವತ್ತೊಂದು ಸಾವಿರ ಕೊಡಬೇಕು, ಸಿಬ್ಬಂದಿ ಕಡಿತ ಮಾಡಿದ ಆದೇಶ ವಾಪಸ್ ತೊಗೋಬೇಕು, ಕ್ಷೇಮಾಭಿವೃದ್ಧಿ ಯೋಜನೆ ನೇಮಕ ಮಾಡಬೇಕು, ಹಿಂಗೆ ಹತ್ತು ಹತ್ತು ಬೇಡಿಕೆಗಳು ನಮ್ಮ ಇವೆ. ವಾರಕ್ಕೊಂದು ರಜೆ ಕೊಡಬೇಕು. ಇವೆಲ್ಲ ಹತ್ತು ಬೇಡಿಕೆಗಳಲ್ಲಿ ಒಂದು ಬೀದರ್ ಮಾದರಿಯಲ್ಲಿ ಸೊಸೈಟಿ ಮಾಡಿ ವೇತನ ಕೂಡ ಅಧಿಕಾರ ಇವರಿಗಿದೆ, ಅದು ಮಾಡ್ರಿ ಅಂತ ಕೇಳ್ತೀವಿ. ಅಲ್ಲದೆ ವಾರಕ್ಕೊಂದು ರಜೆ ಕೊಡ್ಬೇಕಂತ ಸರ್ಕಾರದ ಸುತ್ತೋಲೆ ಅದ. ಆ ಸುತ್ತೋಲೆ ಪ್ರಕಾರ ವಾರಕ್ಕೊಂದು ರಜೆನೂ ಕೂಡ ಇವರು ಕೊಡಬೇಕು. ಇವೆರಡು ಬೇಡಿಕೆಗಳು ಇವ್ರು ಈಡೇರಿಸ್ಬೋದು ನಮ್ಮ ಜಿಲ್ಲಾಡಳಿತ. ಆದರೆ ಇವರು ನೆಗ್ಲೆಕ್ಟ್ ಮಾಡ್ತಾ ಇದ್ದಾರೆ ಇಪ್ಪತ್ತು ದಿನ ಹಿಡಿದು. ಅದಕ್ಕಾಗಿ ನಾವು ಕೂಡ ಅವ್ರು ಇನ್ನೂ ಎಷ್ಟೇ ದಿನ ಬೈಲಿ ನಾವೇನು ಬಿಡೋರಿಲ್ಲ. ಇವತ್ತು ಒಂದು ಜಿಲ್ಲೆಯಲ್ಲಿ ಒಂದು ಕಡೆ ಸರ್ಕಾರ ಒಪ್ತದ, ಇನ್ನೂ ಒಂದು ಜಿಲ್ಲೆಯಲ್ಲಿ ಒಪ್ಪಲ್ಲ ಅಂದ್ರೆ ಇವ್ರದ್ದೇನು ಇವ್ರ ಮಾತು ನಾವೇನು ಕೇಳೋರಿಲ್ಲ. ಇವರು ಎಲ್ಲಿವರೆಗೆ ನಮ್ಮ ಬೇಡಿಕೆಗೆ ಸ್ಪಂದಿಸಲ್ಲ ಅಲ್ಲಿವರೆಗೂ ಕೂಡ ನಮ್ಮದು ಕನಿಷ್ಠ ನಿರಂತರ ಹೋರಾಟ ನಮ್ಮದು ಪ್ರಾರಂಭ ಮಾಡ್ತೀವಿ. ಮತ್ತು ಹಂತ ಹಂತವಾಗಿ ಬೇರೆ ಬೇರೆ ರೀತಿಯಿಂದ ಈಗ ನಾವು ಐದನೇ ತಾರೀಕು ತನಕ ಧರಣಿ ಮಾಡಿದೆವು. ಐದನೇ ತಾರೀಕಿನಿಂದ ಈಗ ಇವತ್ತು ನಾವು ಉಪವಾಸ ಪ್ರತಿ ತಾಲೂಕಿಂದ ಒಬ್ಬೊಬ್ಬರು ಒಂದೊಂದು ದಿವಸ ಇಬ್ಬಿಬ್ಬರು ಒಂದು ಉಪವಾಸ ಸತ್ಯಾಗ್ರಹ ಮಾಡ್ತಾ ಇದ್ದೀವಿ. ಇದಾದ ನಂತರ ಮುಂದಿನ ವಾರದಲ್ಲಿ ಮತ್ತು ಬೇರೆ ಹಂತದ್ದು ಒಂದು ತೀವ್ರಗತಿಯಾದಂಥ ಹೋರಾಟ ನಾವು ನಡೆಸ್ಲಿಕ್ಕೆ ತಯಾರು ಮಾಡಿದೆವು. ಅದಕ್ಕಾಗಿ ಕೂಡಲೇ ಸರ್ಕಾರ ಎಚ್ಚೆತ್ತು ಈ ನ್ಯಾಯಯುತವಾದ ಬೇಡಿಕೆ ಬಡವರದ ಗೋಳು ಸರ್ಕಾರ ಕೇಳಬೇಕು. ಇವತ್ತು ಜಿಲ್ಲೆಯಲ್ಲಿ ಅಭಿವೃದ್ಧಿ ಮಾಡ್ಲಿಕ್ಕಾಗಿ ಸಭೆಗಳು ಮಾಡ್ತಿರ್ತಾರೆ ಇವ್ರು. ಸಭೆಗಳ ಮ್ಯಾಗ ಸಭೆ ಯಾವಾಗ ಹೋಗ್ರಿ ಡಿ ಸಿ ಆಫೀಸ್ಗೆ, ಎಲ್ಲಾರ ಜಿಲ್ಲಾಧಿಕಾರಿಗಳು ಅಂದ್ರೆ ಸಭೆದಾಗ ಮೀಟಿಂಗ್ನಾಗ ಅರ. ಯಾವಾಗ ನೋಡಿದ್ರೆ ಮೀಟಿಂಗೇ ಇರ್ತಾವೆ ಇವರು. ಜಿಲ್ಲಾ ಪಂಚಾಯತ್ ಹೋಗ್ಲಿ, ಜ ಜಿಲ್ಲಾಧಿಕಾರಿ ಕಚೇರಿ ಹೋಗ್ಲಿ, ಸಭೆಗಳು ಮಾಡಿ ಏನು ನೀವು ಅಭಿವೃದ್ಧಿ ಏನು ಮಾಡ್ಲತ್ತೀರಿ? ಬಡವರಿಗೆಲ್ಲ ಕೊಲ್ಲಿ, ಬಡವರಿಗೆ ಏನು ಮಿನಿಮಮ್ ವೇಜ್ ಕೊಡಬೇಕು ಅದು ಕೊಡ್ಲಾರ್ದೇ ಇವತ್ತು ನೀವು ಡೆವಲಪ್ಮೆಂಟ್ ಅಭಿವೃದ್ಧಿ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಒಂದು ಕಡೆ ರೈತರು, ಕೂಲಿಕಾರರು, ಬಡವರು ಅಭಿವೃದ್ಧಿ ಆಗ್ಲಾರ್ದೇನೆ ಜಿಲ್ಲೆ ಅಭಿವೃದ್ಧಿ ಆಗಲ್ಲ. ಇವರೆಲ್ಲ ಬಡವ್ರಿಗೆ ತುಳಿದು ಅಭಿವೃದ್ಧಿ ಮಾಡ್ತೀವಿ ಅಂತಾರೆ. ಯಾವುದೋ ರೋಡಿನ ಮೇಲೆ ಕಂಕರ ಹಾಕಿ ಸಿಮೆಂಟ್ ಹಾಕಿ ಏನೇನೋ ಮಾಡಿ ಯಾವುದೋ ಬಿಲ್ಡಿಂಗ್ ಕಟ್ಟಿ ಭಾರಿ ಅಭಿವೃದ್ಧಿ ಮಾಡ್ತೀವಿ ಅಂತಾರೆ. ಆ ಅಭಿವೃದ್ಧಿಗೆ ನಾವು ಪೂರ್ವ ವಿರೋಧ ಮಾಡ್ತೀವಿ. ಅವ್ರ ಅಭಿವೃದ್ಧಿ ಅದು ಅಭಿವೃದ್ಧಿನೇ ಅಲ್ಲ. ಬಡವರೆಲ್ಲ ಕಷ್ಟಕ್ಕೆ ಸಿಕ್ಕಿ ಉಪವಾಸ ಬೀಳ ಮುಂದೆ ಇವ್ರಿಗೆ ಯಾವ ಅಭಿವೃದ್ಧಿ ಮಾಡ್ತಾರೆ? ಬಡವ್ರ ಕಿಸ್ತ ರೊಕ್ಕ ಬಂದರೆ ಎಲ್ಲ ಡೆವಲಪ್ಮೆಂಟ್ ಆಗ್ತದೆ. ಮಾರ್ಕೆಟ್ ಅಲ್ಲಿ ಮತ್ತೊಂದಲ್ಲಿ ಎಲ್ಲನೂ ಕೂಡ ಡೆವಲಪ್ಮೆಂಟ್ ಆಗಿ ನಡೀತದೆ. ಬಡವ್ರ ಕಿಸ್ತ ರೊಕ್ಕನೇ ಇಲ್ಲ, ಅವ್ರಿಗೆ ಊಟಕ್ಕೆ ರೊಕ್ಕನೇ ಇಲ್ಲ, ನಾಲ್ಕು ತಿಂಗಳು ಐದು ತಿಂಗಳ ಪಗಾರ ಕೊಡಂಗಿಲ್ಲ, ಅವ್ರಿಗೆ ಕರೆಕ್ಟ್ ಮಿನಿಮಮ್ ವೇಜ್ ಎಷ್ಟು ಹಾಕ್ಬೇಕು ಅಷ್ಟು ಹಾಕಲ್ಲ, ಪಿ ಎಫ್ ಕಟ್ಟಲ್ಲ, ಇ ಎಸ್ ಐ ಕಟ್ಟಲ್ಲ, ಎಲ್ಲ ದಿವಾಳಿ ಮಾಡ್ತಾರಂದ್ರೆ ಇವ್ರು ಯಾವ್ದು ಅಭಿವೃದ್ಧಿ ಮಾಡ್ತಾರಂತ? ಸಭೆಗಳು ಮಾಡಿ ಏನು ಉಪಯೋಗ ಏನದು? ಇವರು ಸಭೆ ಏನಾರ ಮಾಡ್ತೀರಿ ಅಂದ್ರೆ ಬಡವ್ರ ಪರವಾಗಿ ಸಭೆಗಳು ಮಾಡ್ರಿ. ಅವ್ರು ಹೆಂಗ್ ಸೈಲತ್ತಾರ, ಅವ್ರಿಗೆ ಏನು ಪರಿಸ್ಥಿತಿ. ಕೂಡಲೇ ಈ ಬಡವರು ಗೋಳು ಕೇಳಕ್ ಮುಂದಾಗಬೇಕು ಹಾಸ್ಟೆಲ್ ನೌಕರರು. ಆಗಿ ಬೀದರ್ ಮಾದರಿಯಲ್ಲಿ ಕೋಆಪರೇಟಿವ್ ಸೊಸೈಟಿ ಮಾಡ್ಲಕ್ ಮುಂದಾಗಬೇಕು. ಆಗಿಲ್ಲ ಅಂದ್ರೆ ಬಿ ನಾವೇನು ಬಿಡೋರಿಲ್ಲ, ಇನ್ನ ತಿಂಗಳಾದ್ರೂ ಕೂಡ್ತೀವಿ, ಅವಾಗ ಬಂದು ಒಪ್ತೀರಿ. ಅಂದ್ರೆ ಈಗ ಬಡವ್ರಿಗೆ ಸತಾಸಿ ಒಪ್ಪೋದಕ್ಕಿಂತ ಮೊದಲೇ ಮಾನವತೆ ದೃಷ್ಟಿಲಿಂದ ಜಿಲ್ಲಾಡಳಿತ ಈ ಒಂದು ಬೇಡಿಕೆಗಳು ಈಡೇರಿಸ್ಬೇಕಂತೇಳಿ ಇವತ್ತ ಮಾಧ್ಯಮ ಮೂಲಕ ಸರ್ಕಾರಕ್ಕೆ ಎಚ್ಚರ ಎಚ್ಚರಿಸ್ತಾ ಇದ್ವಿ. ಇವತ್ತು ನಾಲ್ಕು ದಿನ ಆಯಿತು, ನಾಲ್ಕನೇ ದಿನ ನಡೆದಿದೆ. ಇವತ್ತ ಸೇಡಂ ತಾಲೂಕಿನವರು ಬಸಮ್ಮ ಮತ್ತು ಅನ್ನಪೂರ್ಣ ಅಂತೇಳಿ ಅವ್ರು ಕುಂತಿದ್ರೆ. ಸುರುವಿನ ದಿನ ನಮ್ಮ ಪರಶುರಾಮ್ ನೇತೃತ್ವದಾಗ ಸುರುವಿನ ದಿನ ಐದನೇ ತಾರೀಕಿಗೆ ಸ್ಟಾರ್ಟ್ ಆಗ್ಯದ. ಅಲ್ಲಿಂದ ಆರನೇ ತಾರೀಕ ನಾಗರತ್ನ ಅಂತೇಳಿ ಆಳಂದವರು ಮಾಡಿದ್ದಾರೆ. ಹಿಂಗೆ ಒಂದೊಂದು ತಾಲೂಕಿನವ್ರು ಇಬ್ಬಿಬ್ಬರು.
ಅಂದ್ರೆ ಇಪ್ಪತ್ತು ದಿನ ಆದರೂ ಯಾರು.
ಈ ಬಡವ್ರ ಬಗ್ಗೆ ಕಾಳಜಿನೇ ಇಲ್ಲ. ಕಾಳಜಿ ಇದ್ರೆ ಬರ್ತೀರಿ, ನಾ ಹೇಳಲ್ಲ. ಇವ್ರು ಅಭಿವೃದ್ಧಿ ಮಾಡ್ತಾರೆ ಕಾಗದದಾಗ ಅಷ್ಟೇ. ನಿಜವಾಗಿ ಎಲ್ಲಿ ಅಭಿವೃದ್ಧಿ ಆಗಬೇಕು ಅದು ಮಾಡ್ತಾ ಇಲ್ಲ ಸರ್ಕಾರ. ಅದು ಬಿಟ್ಟು ಬೇರೆ ಎಲ್ಲ ಅಭಿವೃದ್ಧಿ ಅಭಿವೃದ್ಧಿ ಅಂತ ಸಭೆ ಸಮಾರಂಭ ಮಾಡಿ ಎಲ್ಲೋ ಬಿಲ್ಡಿಂಗ್ ಉದ್ಘಾಟನೆ ಮಾಡಿ ಖರ್ಗೆ ಅವ್ರನ್ನೂ ಹೋಗ್ತಾರೆ. ಅದು ಅಭಿವೃದ್ಧಿ ಅಲ್ಲ. ಅಭಿವೃದ್ಧಿ ಆಗ್ಬೇಕಾದ್ರೆ ಬಡವ್ರ ಕಷ್ಟಗಳಿಂದ ಹೊರಗೆ ಬರ್ಬೇಕು, ಅವಾಗೇನೋ ಅಭಿವೃದ್ಧಿ ಮಾಡ್ಲಿಕ್ಕೆ ಸಾಧ್ಯ ಅದು. ಅದಕ್ಕಾಗಿ ನಾವು ಅವ್ರ ಅಭಿವೃದ್ಧಿಗೆ ಒಪ್ಪಲ್ಲ ಅಂತ ನಾನು ಹೇಳ್ತಾ ಇದ್ದೀನಲ್ಲ. ಬಡವ್ರ ಅಭಿವೃದ್ಧಿ ಆಗಬೇಕು, ರೈತರ ಅಭಿವೃದ್ಧಿ. ಬಿಟ್ಟಿ ಚಾಕ್ರಿ ಅವ್ರು ತಂದು ಕೇಸಿ ಬೇಕಾ ಬಿಟ್ಟಿ ಮಾಡ್ತಾ ಇದ್ದಾರೆ, ಅದ್ರಾಗ ಏನು ಉಪಯೋಗ ಇಲ್ಲ. ಅವ್ರು ಬಿಟ್ಟಿ ಒಂದು ಲಕ್ಷ ಪಗಾರ ಇದ್ದಾಗನು ಬಸ್ ಫ್ರೀನೇ ಹೋಗ್ಬೇಕಂತ, ಕೂಲಿ ಮಾಡಕ್ಕೂ ಬಸ್ ಫ್ರೀನೇ ಹೋಗಿ, ಇದೇ ಯಾವ್ದು ಮಾನವತೆ ಇದು? ಒಂದು ಲಕ್ಷ ಪ ಸ್ಯಾಲ್ರಿ ನೀವು ಕೊಟ್ಟ ಮ್ಯಾಕ ಬಸ್ ಫ್ರೀ ಕೊಡೋದು ಏನು ಇವ್ರಿಗೆ, ಅದು ಏನು ಜರೂರತ್ ಏನದಂತ? ಸುಮ್ಮನೆ ನಾವು ಮಾಡಿದೇವ ಬಿಟ್ಟಿ ಚಾಕ್ರಿ ತಂದೇವ ಅಂತ. ನಿಮ್ದು ಬಿಟ್ಟಿ ಚಾಕ್ರಿನೇ ಅದು, ಒಳ್ಳೆ ಚಾಕ್ರಿ ಅಲ್ಲ, ಬಡವರಿಗೆ ಕೊಡೋಂಥ ಚಾಕ್ರಿ ಅಲ್ಲ ಅದು, ಬರೀ ಬಿಟ್ಟಿ ಚಾಕ್ರಿ. ಈಗ ಬಸ್ ಫ್ರೀ ಕೊಟ್ಟರು, ಆ ಫ್ರೀ ಕೊಟ್ಟಿವಂತಾರ ಪರ್ಸೆಂಟ್ ಹದಿನೈದು ಪರ್ಸೆಂಟ್ ಹೆಚ್ಚಿಗೆ ಮಾಡಿಬಿಟ್ರು ಎಲ್ಲ ಟಿಕೆಟ್. ಅಂದ್ರೆ ಗಂಡ ಕಸ್ಕೊಂಡು ಹೆಂಡತಿ ಕೊಟ್ಟಂಗೆ ಇವರು, ಇವ್ರೇನು ನಮಗೆ ಫ್ರೀ ಕೊಟ್ಟಂಗಲ್ಲ, ತೊಗೊಳಂಗಿಲ್ಲ, ಗಂಡನ ಕಸ್ಕೊಂಡು ಹೆಂಡತಿಗೆ ಕೊಟ್ಟಂಗೆ. ಅದಕ್ಕಾಗಿ ಈ ಸರ್ಕಾರ ಎಲ್ಲ ಪಾಲಿಸಿನೂ ಹಿಂಗೆ. ಇವರು ಕರೆಕ್ಟಾಗಿ ಎಲ್ಲಿ ಏನದ ಅದ್ರ ಬಗ್ಗೆ ಇದು ಮಾಡಲ್ಲ, ಅವರು ವಿಚಾರಣೆ ಮಾಡಲ್ಲ. ಸುಮ್ಮನೆ ಯಾವುದೋ ಒಂದು ಕೊಟ್ಟೆ ಆ ಕಡೆ ಹೋಗ್ಬಿಡೋದು. ಇವತ್ತು ಮ್ಯಾನ್ ಪವರ್ ಏಜೆನ್ಸಿಗಳು ಇವ್ರು ಯಾಕೆ ಬಾಯಿ ಬಾಯಿ ಬಿಡ್ತಾ ಇಲ್ಲ ಅಂದ್ರೆ, ಮ್ಯಾನ್ ಪವರ್ ಏಜೆನ್ಸಿಗಳು ಇವರಿಗೆ ಕೋಟಿ ಗಂಟ್ಲೆ ರೊಕ್ಕ ಕೊಡ್ತಾರೆ. ಏಜೆನ್ಸಿ ಟೆಂಡರ್ ಮಾಡ್ಬೇಕಾದ್ರೆ ದುಡ್ಡು ಕೊಡ್ತಾರೆ ಇವರಿಗೆಲ್ಲ. ಆ ಟೆಂಡರ್ ಮಾಡೋದು ಇವತ್ತು ಬಂದ್ ಆಗ್ತದೆ. ನಾವು ಇದು ಏನು ಪಟ್ಟು ಹಿಡ್ಕೊಂತೀವಿ, ಬೀದರ್ ಮಾದರಿ ಐತಂದ್ರೆ ಅಧಿಕಾರಿಗಳಿಗೆ ಒಂದು ರೂಪಾಯಿನೂ ಸಿಗಲ್ಲ, ಇವ್ರಿಗೆ ಸಿಗಲ್ಲ ಅಂದ್ರೆ ಮ್ಯಾಗಿನವ್ರಿಗೂ ಸಿಗಲ್ಲ, ಹಿಂಗದ ಅದು. ಅದಕ್ಕೆ ಇವರಿಗೆ ಎಲ್ಲಿ ನಮಗೆಲ್ಲ ಹೊಡೆದು ಕಸ್ಕೋತಾರ ಅನ್ನಪ್ಲೆ ಆಗ್ಬಿಟ್ಟದ. ನಮ್ಮ ಹಕ್ಕು ನಾವು ಕೇಳತ್ತಿದ್ವಿ, ಇವ್ರಿಗೇನು ಇವ್ರ ಆಸ್ತಿಗಳು ಕೇಳತ್ತಿಲ್ಲ, ನಮ್ದು ಏನು ಹಕ್ಕದ ಅದು ಕೊಡಬೇಕು. ಕೊಡುವರೆಗೂ ಕೂಡ ನಮ್ಮ ಹೋರಾಟ ಮುಂದುವರಿಸ್ತೀವಿ ಅಂತೇಳಿ ಈ ಒಂದು ಮೂಲಕ ಜಿಲ್ಲಾಡಳಿತಕ್ಕೆ ಎಚ್ಚರಿಕೆ ಕೊಡ್ತೇವೆ. ಕೂಡಲೇ ಸಮಸ್ಯೆಗೆ ಸ್ಪಂದಿಸಿ ಬಗೆಹರಿಸಲಿ ಅಂತೇಳಿ, ನ್ಯಾಯಯುತ ಬೇಡಿಕೆಗಳು ಬಗೆಹರಿಸಲಿ ಅಂತೇಳಿ ವಿನಂತಿ ಮಾಡ್ತೀವಿ. ನಾವು ಸದ್ಯ ಈಗ ಉಪವಾಸ ಸತ್ಯಾಗ್ರಹ ಸ್ಟಾರ್ಟ್ ಮಾಡೀವಿ. ಒಂದು ವಾರ ಆದ್ಮ್ಯಾಕ ಈಗ ನಾಲ್ಕು ದಿನ ಐತಿ, ಇನ್ನ ಮೂರು ದಿನ ನೋಡ್ತೀವಿ. ಅಲ್ಲಿಂದ ಅಮರಣ ಉಪವಾಸ ಸತ್ಯಾಗ್ರಹ ಮಾಡ್ತೀವಿ. ಅಮರಣ ಉಪವಾಸ ನಾವರ ಇರಬೇಕು, ಇಲ್ಲ ಅವರ ಇರಲಿ, ಪೂರಾ ಇವರಿಗೆಲ್ಲ ಬಡವ್ರಿಗೆ ಖಲಾಸ್ ಮಾಡಿ ಇವ್ರು ಅಭಿವೃದ್ಧಿ ಮಾಡ್ಕೊತ ಹೋಗ್ಲಿ, ಅದಾರ ಒಂದು ಮಾಡಲಿ. ಜನ ಸಾಯ್ಲಕ್ನು ತಯಾರ, ಯಾಕಂದ್ರೆ ಇವ್ರಿಗೆ ಏನು ದುಡ್ದಿದ್ದು ಏನೂ ಆಗಲ್ಲ. ಸ್ಯಾಲ್ರಿ ಎಲ್ಲ ಪಿರೇ ಮಾಡಿಬಿಟ್ರೆ ಎಲ್ಲ ಅಗತ್ಯ ವಸ್ತುಗಳು ರೇಟು ಗಗನಕ್ಕೇರಿದಾಗ ಇವರೆಲ್ಲ ಕೊಡೋದು ಹನ್ನೆರಡು ಸಾವಿರ ಹದಿಮೂರು ಸಾವಿರದಾಗ ಏನು ಉಪಜೀವನ ಏನಾಗ್ತದೆ? ಉಪಜೀವನ ಆಗಲ್ಲ, ಸಾಯ್ಲಕ್ನು ಆಗಲ್ಲ, ಬದುಕ್ಲಕ್ನು ಆಗಲ್ಲ ಅನ್ನೋ ಪರಿಸ್ಥಿತಿದಾಗ ಅದ ಎಲ್ಲ ಕಾರ್ಮಿಕರಿಗೆ. ಅದಕ್ಕಾಗಿ ಮುಂದೆ ನಾವು ಅಮರಣ ಉಪವಾಸ ಸತ್ಯಾಗ್ರಹನೇ ಕೂಡ್ತೀವಿ ಎಲ್ಲರೂ. ಅದು ಅಲ್ತನ.